Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಬಗ್ಗೆ ಅವರ ಮನಸ್ಸಿನ ಅನಿಸಿಕೆಗಳೇನಿರಬಹುದು, ಅವ್ರ ಮನಸ್ಸಿನ ಭಾವನೆಗಳೇನಿರಬಹುದು ಅನ್ನೋದನ್ನು ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಕಾರ್ಡ್ಸ್ ನೋಡೋಣ. ಮೊದಲು ಪಾರ್ಟಿಸಿಪೇಷನ್, ಮತ್ತೊಂದು ಥಂಡರ್ ಬೋಲ್ಟ್, ಹಾಗೆ ರೈಪ್ನೆಸ್, ಮತ್ತೊಂದು the pool card ಬರ್ತಾ ಇದೆ. ಇನ್ನೊಂದು ತೆಗೆಯೋಣ, ಗೈಡೆನ್ಸ್, ಹಾಗೆ ರಿಸೆಪ್ಟಿವಿಟಿ ಬರ್ತಾ ಇದೆ. ಇಲ್ಲಿ ಮೊರಾಲಿಟಿ ಇದೆ ಬಾಟಮ್ನಲ್ಲಿ. ಈ ಟೈಮಲ್ಲಿ ಅವರ ಮನಸ್ಸಿನ ಭಾವನೆಗಳು ನಿಮ್ಮ ಬಗ್ಗೆ ಏನೇನಿದೆ ಹಾಗೆ ನೋಡಿದಾಗ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಏನೋ ಇಬ್ಬರಲ್ಲಿ ಮಾತುಕತೆಗಳಾಗಿದೆ ಅನ್ನೋದು ಬರ್ತಾ ಇದೆ. ಇಬ್ಬರ ಭಾವನೆಗಳಲ್ಲೂ ಅಂಥ ಒಂದು ಸ್ಟೆಬಿಲಿಟಿ ಕಾಣ್ತಾ ಇಲ್ಲ. ಸಿಟ್ಟಿದೆ, ಕೋಪ ಇದೆ, ಇದು ಯಾಕೆ ನಡೀತು ಅನ್ನೋ ಒಂದು ಭಾವನೆನೂ ಕಾಣ್ತಾ ಇದೆ. ಇಲ್ಲಿ ಕೆಲವರು ನಂಬಿಕೆ ಕಳ್ಕೊಂಡಿದ್ದೀರಾ ಆ ವ್ಯಕ್ತಿನಲ್ಲಿ ಅನ್ನೋದಿದೆ. ಏನೋ ಅನುಮಾನಗಳು ಕಾಣ್ತಾ ಇದೆ. ಮನಸ್ಸಲ್ಲಿ ಅವ್ರಿಗೂ ತುಂಬ ಯೋಚನೆಗಳಿದೆ. ಆದರೆ ಟೈಮ್ will heal everything ಅನ್ನೋ ಒಂದು ಭಾವನೆ ಅವ್ರ ಮನಸ್ಸಲ್ಲಿ ಇವತ್ತಿನ ದಿವಸ ಕಾಣ್ತಾ ಇದೆ. ಸದ್ಯಕ್ಕೆ ಸುಮ್ಮನಿರೋಣ ಅನ್ನೋ ಒಂದು ಭಾವನೆ ಇದೆ. ಇಲ್ಲಿ ಸೈಲೆನ್ಸ್ ಎನರ್ಜಿ ಬರ್ತಾ ಇದೆ. ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆ. ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ, ಟೆಲಿಪತಿಕಲಿ ಅವರು ರಿಸೀವ್ ಮಾಡ್ತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ನೀವು ಇಲ್ಲಿ ಕೆಲವು ಗೈಡೆನ್ಸ್ಗಳನ್ನ ತಗೋತಾ ಇದ್ದೀರಾ. ಅದು ಏಂಜಲ್ಸ್ ಆಗಿರಬಹುದು ಅಥವಾ ಯಾರೋ ಟ್ಯಾರೆಟ್ ರೀಡರ್ಸ್ ಆಗಿರಬಹುದು. ಎಲ್ಲರನ್ನೂ ವಿಚಾರಿಸ್ತಾ ಇದ್ದೀರಾ, ನಮ್ಮ ಸಂಬಂಧ ಮುಂದೆ ಹೋಗುತ್ತಾ, ಮತ್ತೆ ನಾವಿಬ್ಬರು ಮಾತಾಡ್ತೀವಾ, ಚೆನ್ನಾಗಿರ್ತೀವಾ ಹಾಗೂ ಅನ್ನಿಸ್ತಾ ಇದೆ. ಆದರೆ ಇಷ್ಟು ದಿನದ ಫ್ರೆಂಡ್ಶಿಪ್ನಲ್ಲಿ ಇಬ್ಬರೂ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ಬರ್ತಾ ಇದೆ. ಸಾಕಷ್ಟು ಅನುಮಾನಗಳಿದೆ, ಏನೋ ಜಗಳಗಳು ಆಗಿದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ನಿಮ್ಗೆ ಅಡ್ವೈಸ್ ಏನಿದೆ ಅಂದಾಗ, ಸ್ವಲ್ಪ ದಿನ ಸಮಾಧಾನವಾಗಿರಿ, time will heal everything. Silent ಆಗಿದ್ದಾಗ ನಿಮ್ಮ ಆ ನೆಗೆಟಿವ್ ಎನರ್ಜಿಗಳು ಹೀಲ್ ಆಗೋ ಸಾಧ್ಯತೆ ಇದೆ. ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಿಂದ ಫ್ಲೇಮ್ಸ್ ಏನು ರೀಡಿಂಗ್ ಕೊಡುತ್ತೆ ನೋಡೋಣ. ಒಂದು ನಿಮಿಷ ನಿಮ್ಮ ಮನಸ್ಸನ್ನು ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ, ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides help ಮಾಡಿ. ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಟ್ರಸ್ಟ್ ಇಶ್ಯೂಸ್ ಕಾಣ್ತಾ ಇದೆ ಅನ್ನಿಸ್ತಾ ಇದೆ. ಸೀರಿಯಸ್ ಆಗಿ ಇಬ್ಬರಲ್ಲೂ ಮಾತುಕತೆಗಳು ನಡೆದಿದೆ. ನನ್ನ ಮೇಲೆ ಅನುಮಾನ ಪಡೋದು ಕಡಿಮೆ ಮಾಡು, ನನ್ನ ಮೇಲೆ ನಂಬಿಕೆ ಇಡು ಅನ್ನೋ ಎನರ್ಜಿ ಬರ್ತಾ ಇದೆ. ನಾನೇನು ನಿನ್ನ ಹಿಂದೆ ಬಂದಿಲ್ಲ, ನೀನಾಗೆ ಇಷ್ಟಪಟ್ಟು ಬಂದಿದ್ಯಾ, ಈ ಪ್ರೀತಿನ ಉಳಿಸ್ಕೋ, ಆ ಥರ ಅವ್ರ ಮನಸ್ಸಲ್ಲಿ ಭಾವನೆಗಳಿದೆ. ಇಲ್ಲಿ ಇಬ್ಬರದೂ ತಪ್ಪಿದೆ, ಇದಕ್ಕೆ ನಾನೂ ಕಾರಣ ಅಲ್ಲ, ನೀನೂ ಅಲ್ಲ. ಏನೋ ಪರಿಸ್ಥಿತಿಗಳಿಂದ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದಿದೆ, ಆದ್ದರಿಂದ ಇದನ್ನೆಲ್ಲ ಹೀಲ್ ಮಾಡ್ಕೋ, ಸಮಾಧಾನವಾಗಿರು, ಆ ಥರ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಈ ಮಾತುಕತೆಗಳು ಜಗಳ ಆಗಬಾರ್ದಿತ್ತು, ಏನೋ ಆಗೋಗಿದೆ, ಇದೆಲ್ಲ ಮರೆತು ಮುಂದಿನ ಬಗ್ಗೆ ಯೋಚನೆ ಮಾಡೋಣ, ಆ ಥರ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅವರು. ನಿಮಗೂ ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ಮನಸ್ಸು ಅವ್ರಿಗೆ ಅಡಿಕ್ಟ್ ಆಗಿದೆ. ಏನೇನೋ ಮಾತುಕತೆಗಳಾಗಿತ್ತು, ಆ ಟೈಮಲ್ಲಿ ನಿಮಗೆ ತುಂಬ ಸಿಟ್ಟಿತ್ತು. ಈಗ ಆ ಸಿಟ್ಟು ಕೋಪ ಎಲ್ಲ ತಣ್ಣಗಾಗ್ತಾ ಇದೆ. ಅವ್ರಿಗೂ ಗಿಲ್ಟ್ ಫೀಲ್ ಆಗ್ತಾ ಇದೆ. ಯಾವುದೇ ಫ್ರೆಂಡ್ಶಿಪ್ನಲ್ಲಿ ಅಥವಾ ರಿಲೇಷನ್ಶಿಪ್ನಲ್ಲಿ ನಂಬಿಕೆ ಮುಖ್ಯ, ಪ್ರೀತಿ ವಿಶ್ವಾಸಗಳು ಮುಖ್ಯ. ಇಷ್ಟು ದಿನದ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಆತ್ಮೀಯತೆ ಇದೆ. ಯಾವುದೋ ಸಣ್ಣ ಪುಟ್ಟ ಕಾರಣಗಳಿಗೋಸ್ಕರ ಅನುಮಾನ ಪಡ್ತಾ ಇದ್ದೀರಾ, ಯಾಕೆಂದರೆ ಅಲ್ಲೊಂದು ಪೊಸೆಸಿವ್ನೆಸ್ ಇದೆ. ಆ ವ್ಯಕ್ತಿನ ನಿಮ್ಮ ಕೈನಲ್ಲಿ ಬಿಟ್ಕೊಡೋಕ್ಕಾಗ್ತಾ ಇಲ್ಲ. ಅದರಿಂದ ಏನೋ ಮಾತುಕತೆಗಳು ನಡೆದಿದೆ ಇಬ್ಬರಲ್ಲೂ. ಆದರೆ ಈಗ ಅವ್ರಿಗೆ ನಿಮ್ಮ ಜೊತೆ ಮಾತಾಡಬೇಕು ಅನ್ನಿಸ್ತಾ ಇದೆ. ಇವೆಲ್ಲ ಮಾತುಕತೆಗಳಿಂದ ನಿಮಗೆ ಹರ್ಟ್ ಆಗಿರ್ಬೋದು, ಆದರೆ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸಗಳಿಗೇನೋ ಕಡಿಮೆ ಆಗಿಲ್ಲ. ಇನ್ನೂ ನಿಮ್ಮ ಮೇಲೆ ಪ್ರೀತಿ ಭಾವನೆಗಳು ಹೆಚ್ಚಾಗಿದೆ ಅನ್ನಿಸ್ತಾ ಇದೆ. ನಿಮ್ಮ ಮಾತುಕತೆಗಳು ಅಥವಾ ಅನುಮಾನಗಳು ಅವ್ರಿಗೆ ಹೆಚ್ಚು ಯೋಚನೆ ಮಾಡೋ ಹಾಗೆ ಮಾಡಿದೆ. ಇದರಲ್ಲಿ ಏನು ರಿಯಾಲಿಟಿ ಇಲ್ದಿರಬಹುದು, ಆದರೆ ಅವ್ರ ಸಿಟ್ಟಿನ ಸ್ವಭಾವನ ಕಡಿಮೆ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ನಡೀತಾ ಇದೆ. ಹಾಗೆ ಇಲ್ಲೊಂದು ಸೈಲೆಂಟ್ ಎನರ್ಜಿ ಬರ್ತಾ ಇದೆ. ಇಬ್ಬರಲ್ಲೂ ಅಂಥ ಮಾತುಕತೆಗಳು ಕಾಣ್ತಾ ಇಲ್ಲ. ಇಬ್ಬರ ಮನಸ್ಸಲ್ಲೂ ಯುದ್ಧ ನಡೀತಾ ಇದೆ. ಯಾರು ಮೊದಲು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಿದೆ. ಇಲ್ಲಿಬ್ರಿಗೂ ಈಗೋ ಕಾಣಿಸ್ತಾ ಇದೆ. ಮಾತಾಡ್ಸಿದ್ರೆ ಮತ್ತೆ ಜಗಳಗಳಾಗಬಹುದು, ಆ ಒಂದು ಹೆದರಿಕೆನೂ ಇದೆ. ಕೆಲವರು ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಒಂದೇ ಊರಲ್ಲಿದ್ದೀರಾ ಅನ್ನೋದಿದೆ. ಎದುರು ಸಿಕ್ಕಾಗ ಮತ್ತೆ ಹಳೆ ನೆನಪುಗಳು ಬರೋದಿದೆ. ಆದರೂ ಮಾತುಕತೆಗಳಿಲ್ಲ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ನೋಡಿದಾಗ ಅವ್ರಿಗೆ ಮನಸ್ಸಲ್ಲಿ ಏನೋ ಸ್ಪೆಷಲ್ ಫೀಲ್ ಆಗುತ್ತೆ, ಇನ್ಸ್ಪಿರೇಷನ್ ಬರುತ್ತೆ, ಮಾತಾಡಬೇಕು ಅಂತ ಅನಿಸುತ್ತೆ. ಆದರೆ ಅವರನ್ನು ಅವರು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ನಿಮ್ಮನ್ನು, ನಿಮ್ಮ ಮಾತುಕತೆಗಳನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಮತ್ತೆ ಈಗೋ ತಡೀತಾ ಇದೆ ಅವ್ರಿಗೆ. ಈ ಮೌನದ ವಾತಾವರಣದಲ್ಲಿ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಹೆಚ್ಚಾಗ್ತಾ ಇದೆ. ಶುರುನಲ್ಲಿ ಹೆಚ್ಚು ನೀವೇ ಸೋಲ್ತಾ ಇದ್ರಿ, ಕಾಂಪ್ರಮೈಸ್ ಮಾಡ್ಕೋತಾ ಇದ್ರಿ. ಈ ಸರಿ ನೀವು ಸುಮ್ಮನೆ ಇರೋದ್ರಿಂದ ಅವ್ರಿಗೆ ಇನ್ಸೆಕ್ಯೂರಿಟಿ ಹೆಚ್ಚಾಗಿದೆ. ನೀವು ಅವ್ರನ್ನ ಮರ್ತ್ಬಿಡ್ತೀರಾ ಅಥವಾ ಬೇರೆ ಕಡೆ ಹೋಗ್ಬೋದು, ಆ ಥರ ಎಲ್ಲ ಮನಸ್ಸಲ್ಲಿ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಈ ಬ್ರೇಕಪ್ ಟೈಮ್ ಇಬ್ರಿಗೂ ಬೇಕಿತ್ತು ಅನ್ನಿಸ್ತಾ ಇದೆ. ಇದರಿಂದ ಇಬ್ರು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿದೆ. ಮುಂದೆ ಇಬ್ಬರ ನೆಗೆಟಿವ್ ಫೀಲಿಂಗ್ಸು ಅಥವಾ ಎನರ್ಜಿ ಹೀಲ್ ಆಗಬಹುದು. ಈ ಗ್ಯಾಪಿಂದ ಇಬ್ಬರೂ ಪಾಠ ಕಲಿತೀರಾ ಅನ್ನಿಸ್ತಾ ಇದೆ. ಮತ್ತೆ ಇದು ರಿಪೀಟ್ ಆಗಬಾರ್ದು ಅನ್ನೋದಿದೆ ಅವ್ರಿಗೆ. ಸ್ವಲ್ಪ ದಿನ ನಿಮ್ಮಿಂದ ಅವ್ರ ಮನಸ್ಸನ್ನ ಬೇರೆ ಕಡೆ ಫೋಕಸ್ ಮಾಡ್ಕೊಂಡಿದ್ದಾರೆ. ಅವ್ರ ಜಾಬ್ ಆಗಿರಬಹುದು, ಅವ್ರ ಬಿಸ್ನೆಸ್ ಆಗಿರಬಹುದು, ಅದರಲ್ಲಿ ಅವರನ್ನು ಅವರು ಬ್ಯುಸಿ ಮಾಡ್ಕೊಂಡಿದ್ದಾರೆ. ಆದ್ರೂ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಹಾಗೆ ಆ ಟೈಮ್ ಬಂದಾಗ ಮತ್ತೆ ನೀವು ಕನೆಕ್ಟ್ ಆಗ್ತೀರಾ. ಹಾಗೆ ಇಲ್ಲಿ ನಿಮಗೆ ರೈಪ್ನೆಸ್ ಇದೆ, ಆ ಒಂದು ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡ್ತೀರಾ. ಆ ಟೈಮ್ ಬಂದಾಗ ಎಲ್ಲ ಸರಿಯಾಗಬಹುದು ಅನ್ನಿಸ್ತಾ ಇದೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ ಕೇಳೋಣ. ಏಂಜಲ್ಸಿಂದ ಕೆಲವು ಮೆಸೇಜ್ ನೋಡೋಣ. The union of hearts ಬರ್ತಾ ಇದೆ. ಮತ್ತೊಂದು ಸಿಂಪಲ್ ಆಕ್ಟ್ಸ್ ಆಫ್ ಕೈಂಡ್ನೆಸ್. ಇಲ್ಲಿ ಬಿ ಅಥೆಂಟಿಕ್ ಅನ್ನೋದು ಬರ್ತಾ ಇದೆ. ಸೈಲೆಂಟ್ ಆಗಿದ್ದೀರಾ ಈ ಟೈಮಲ್ಲಿ, ಇಬ್ಬರೂ ಒಬ್ರಿಗೊಬ್ರು ನೆನಪಿಸ್ಕೋತಾ ಇದ್ದೀರಾ. ಏನೋ ನೆಗೆಟಿವ್ ಎನರ್ಜಿ ನಿಮ್ಮಿಬ್ಬರ ಮಧ್ಯೆ ಇರೋದ್ರಿಂದ ಇಬ್ಬರನ್ನು ಜಗಳ ಮಾಡ್ಕೊಂಡಿದ್ದೀರಾ, ದೂರ ಆಗಿದ್ದೀರಾ. ನಿಮ್ಮಿಬ್ಬರ ಮಧ್ಯೆ ಇರೋ ಈ ಮೌನದ ವಾತಾವರಣನ ತಿಳಿಯಾಗಿಸ್ಕೋಬೇಕಾಗತ್ತೆ. ಇಲ್ಲಿ ಕಮ್ಯುನಿಕೇಷನ್ನ ಅವಶ್ಯಕತೆ ಇದೆ. ಹಾಗೆ ಇಲ್ಲಿ ನಿಮಗೆ ಏಂಜಲ್ಸ್ ಯೂನಿಯನ್ ಆಫ್ ಹಾರ್ಟ್ಸ್ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೀವಿಬ್ರು ಕನೆಕ್ಟ್ ಆಗ್ತೀರಾ, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ಸ್ ಇರುತ್ತೆ. ಇಲ್ಲಿ ಸಿಂಪಲ್ ಆಕ್ಟ್ಸ್ ಆಫ್ ಕೈಂಡ್ನೆಸ್. ಹೌದು, ಇಲ್ಲಿ ಈಗೋ ಹರ್ಟ್ ಆಗಿದೆ ಇಬ್ರಿಗೂ. ಹಾಗಾಗಿ ಯಾರು ಮೊದಲು ಅನ್ನೋ ಪ್ರಶ್ನೆ ಕಾಣ್ತಾ ಇದೆ. ಒಂದು ರಿಲೇಷನ್ಶಿಪ್ನಲ್ಲಿ ಅಥವಾ ಫ್ರೆಂಡ್ಶಿಪ್ನಲ್ಲಿ ಯಾರಾದರೂ ಒಬ್ರು ಸೋತಾಗ ಅಲ್ಲೊಂದು ಸಂತೋಷ ಇರುತ್ತೆ. ಆದ್ರಿಂದ ಯಾರೋ ನಿಮಗೆ ಕಾಯ್ತಾ ಇದ್ದಾರೆ, ನೀವು ಇಷ್ಟಪಟ್ಟಿರುವ ವ್ಯಕ್ತಿಯಾಗಿರಬಹುದು. ಆದ್ರಿಂದ ಬಿ ಕೈಂಡ್ ಟು ದೆಮ್ ಅನ್ನೋದು ಬರ್ತಾ ಇದೆ. ಇದರಿಂದ ಮುಂದೆ ನಿಮ್ಮ ಜೀವನದಲ್ಲಿ ಹ್ಯಾಪಿನೆಸ್ ಇದೆ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.